ನಮಸ್ಕಾರ ವೀಕ್ಷಕರೇ ನಮ್ಮ ಮಲ್ಟಿಮೀಡಿಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡುವುದಕ್ಕಾಗಿ ಯಶಸ್ಸು ಸಾಧಿಸುವುದಕ್ಕಾಗಿ ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಮಾಡಬಾರದು ಎಂಬುದರ ಕುರಿತು ಹೇಳಿದ್ದಾರೆ ಚಾಣಕ್ಯ ನೀತಿಯ ಪ್ರಕಾರ ಸಂಪತ್ತನ್ನು ಹೊಂದಲು ನಾವು ಏನು ಮಾಡಬೇಕು ಇವುಗಳೇ ಸಂಪತ್ತಿಗೆ ಸರಳ ಮಾರ್ಗ ಎಂದಿದ್ದಾರೆ ಚಾಣಕ್ಯ ಹೌದು ವೀಕ್ಷಕರೇ ಅದು ಯಾವುದು ಯಾವುದು ಬನ್ನಿ ನೋಡದ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದರೆ ನೋಡ್ತಾ ಹೋಗಿ ಹಾಗೆ ಅಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ವೀಕ್ಷಕರೇ ಸಂಪತ್ತಿನ ಒಡೆಯರಾಗಬೇಕಾದರೆ ಇವುಗಳು ನೆನಪಿರಲಿ ಎನ್ನುತ್ತಾರೆ ಚಾಣಕ್ಯ ಇಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ಹಣಕಾಸಿನ ಸಮಸ್ಯೆಗಳಿಗಾಗಿ ಒಳಗಾಗಿರುತ್ತಾರೆ ಜನರು ತಮ್ಮ ಹಣಕಾಸಿನ ಸ್ಥಿತಿಯನ್ನು ಸುಧಾರಿಸಲು ಅನೇಕ ಪ್ರಯತ್ನಗಳನ್ನು ಮಾಡುತ್ತಾರೆ ಆದರೆ ಆದ್ದರಿಂದ ಅವರು ಯಾವುದೇ ರೀತಿಯ ಪ್ರಯೋಜನಗಳನ್ನು ಪಡೆದುಕೊಳ್ಳುವುದಿಲ್ಲ ಸ್ಥಿತಿಯನ್ನು ಸುಧಾರಿಸಲು ನೀವು ಬಯಸಿದರೆ ಆಚಾರ್ಯ ಚಾಣಕ್ಯರು ಹೇಳುವ ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಚಾಣಕ್ಯರ ನೀತಿಯಲ್ಲಿ ಸಂಪತ್ತು ಮತ್ತು ಲಕ್ಷ್ಮಿಗೆ ಸಂಬಂಧಿಸಿದ ಅನೇಕ ವಿಚಾರಗಳನ್ನು ಉಲ್ಲೇಖಿಸಿದ್ದಾರೆ ಒಬ್ಬ ವ್ಯಕ್ತಿಯು ದೀರ್ಘಕಾಲದವರೆಗೆ ಸಂಪತ್ತನ್ನು ಹೇಗೆ ಸಂಗ್ರಹಿಸಬಹುದು ಎಂಬುದರ ಎಂಬುದನ್ನು ಚಾಣಕ್ಯರು ಹೇಳಿದ್ದಾರೆ ವೀಕ್ಷಕರೇ ಮೊದಲನೆಯದು ಹೀಗೆ ಹೇಳುತ್ತಾರೆ ಚಾಣಕ್ಯರು ಯಾರಿಗೂ ಇದನ್ನು ಹೇಳಿಕೊಳ್ಳಬಾರದು ಚಾಣಕ್ಯ ನೀತಿಯ ಪ್ರಕಾರ ಒಬ್ಬ ವ್ಯಕ್ತಿಯು ಹಣದ ನಷ್ಟದ ಬಗ್ಗೆ ಅವನ ಮನಸ್ಸಿನಲ್ಲಿ ಯಾವುದೇ ದುಃಖದ ಬಗ್ಗೆ ಅವನ ಹೆಂಡತಿಯ ನಡವಳಿಕೆಯ ಬಗ್ಗೆ ಯಾರೊಬ್ಬರಿಂದ ಅವಮಾನಿಸಲ್ಪಟ್ಟ ಬಗ್ಗೆ ಕುಟುಂಬದ ವೈಯಕ್ತಿಕ ವಿಷಯಗಳ ಬಗ್ಗೆ ಇತರರೊಂದಿಗೆ ಮಾತನಾಡಬಾರದು ಏಕೆಂದರೆ ತಮ್ಮ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಯೋಚಿಸುವ ಜನರು ನಿಮ್ಮ ಈ ವಿಷಯಗಳನ್ನು ಗೇಲಿ ಮಾಡಬಹುದು ಅಥವಾ ಅವುಗಳ ಲಾಭವನ್ನು ಪಡೆಯಬಹುದು ಇನ್ನು ಎರಡನೆಯದು ಇಂಥವರಿಗೆ ಹಣದ ಸಮಸ್ಯೆ ಬರುವುದಿಲ್ಲ ಜೀವನದಲ್ಲಿ ಹಣ ಸಂಪಾದಿಸುವುದು ಮತ್ತು ಉಳಿಸುವುದು ಎರಡೂ ಬಹಳ ಮುಖ್ಯ ಆದರೆ ಹಣ ಸಂಪಾದಿಸುವುದಕ್ಕಿಂತ ಹಣವನ್ನು ಉಳಿಸುವುದು ಮುಖ್ಯವಾಗಿದೆ ಹಣವನ್ನು ಉಳಿಸುವ ವ್ಯಕ್ತಿಯು ಭವಿಷ್ಯದಲ್ಲಿ ಹಣವನ್ನು ಕಳೆದುಕೊಳ್ಳುವುದಿಲ್ಲ ಮತ್ತು ಅತ್ಯಂತ ಕಷ್ಟದ ಸಮಯದಲ್ಲೂ ಸಹ ಸಾಮಾನ್ಯ ಜೀವನವನ್ನು ನಡೆಸಬಹುದು ಇದಕ್ಕೆ ವಿರುದ್ಧವಾಗಿ ಅನಗತ್ಯವಾಗಿ ಹಣವನ್ನು ಖರ್ಚು ಮಾಡುವ ವ್ಯಕ್ತಿಯನ್ನು ಬುದ್ಧಿಹೀನ ಎಂದು ಕರೆಯಲಾಗುತ್ತದೆ ಅಂತಹ ಜನರು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಇನ್ನು ಮೂರನೆಯದು ಹೀಗೇಳುತ್ತಾರೆ ಚಾಣಕ್ಯರು ಇಂತಹ ಕೆಲಸದಲ್ಲಿ ಹಣ ವ್ಯಯ ಮಾಡದಿರಿ ಜೀವನದಲ್ಲಿ ಹಣ ಸಂಪಾದಿಸಲು ಒಬ್ಬರು ಅಪಾಯಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಜೀವನದಲ್ಲಿ ಸವಾಲುಗಳನ್ನು ಎದುರಿಸುವ ವ್ಯಕ್ತಿ ಯಾವಾಗಲೂ ಯಶಸ್ವಿಯಾಗುತ್ತಾನೆ ಆದ್ದರಿಂದ ಒಬ್ಬರು ಅಪಾಯಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಯಾವುದಕ್ಕೂ ಭಯಪಡಬಾರದು ಯಾವುದೇ ವೃತ್ತಿಯಾಗಲಿ ಅಪಾಯವು ಯಶಸ್ಸಿನಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತದೆ ತಪ್ಪು ಉದ್ದೇಶಗಳಿಗಾಗಿ ಅಥವಾ ಕೆಟ್ಟ ಕೆಲಸಕ್ಕಾಗಿ ಹಣವನ್ನು ಖರ್ಚು ಮಾಡುವ ವ್ಯಕ್ತಿಯು ಸ್ವಲ್ಪ ಸಮಯದ ನಂತರ ನಾಶವಾಗುತ್ತಾನೆ ಇನ್ನು ಚಾಣಕ್ಯರು ನಾಲ್ಕನೆಯದಾಗಿ ಹೀಗೆ ಹೇಳುತ್ತಾರೆ ಈ ರೀತಿ ಹಣ ಸಂಪಾದನೆ ಮಾಡದಿರಿ ಚಾಣಕ್ಯನ ಪ್ರಕಾರ ಒಬ್ಬ ವ್ಯಕ್ತಿಯು ಹಣಕ್ಕಾಗಿ ಅಧರ್ಮದ ಮಾರ್ಗವನ್ನು ಅಳವಡಿಸಿಕೊಳ್ಳಬೇಕಾದರೆ ಅಥವಾ ಹಣಕ್ಕಾಗಿ ಶತ್ರುಗಳ ಜೊತೆಗೆ ಕೈಜೋಡಿಸುವ ಸನ್ನಿವೇಶ ಎದುರಾದರೆ ಅಥವಾ ತಲೆಬಾಗಬೇಕಾದರೆ ಅಂತಹ ಹಣದಿಂದ ದೂರವಿರುವುದು ಉತ್ತಮ ಹಣವನ್ನು ಪಡೆಯಲು ಒಬ್ಬ ವ್ಯಕ್ತಿಯು ಗುರಿಯನ್ನು ತಿಳಿದುಕೊಳ್ಳುವುದು ಮುಖ್ಯ ಗುರಿಯನ್ನು ಹೊಂದದೆ ಅವನು ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ ಚಾಣಕ್ಯನ ಪ್ರಕಾರ ಹಣಕ್ಕೆ ಸಂಬಂಧಿಸಿದ ಕೆಲಸ ಮಾಹಿತಿಯನ್ನು ಬೇರೆಯವರಿಗೆ ನೀಡಬಾರದು ನಿಮ್ಮ ರಹಸ್ಯಗಳನ್ನು ನೀವು ಹೇಳಿದರೆ ನಿಮ್ಮ ಕೆಲಸವು ಹಾಳಾಗುವ ಸಾಧ್ಯತೆ ಹೆಚ್ಚಾಗುತ್ತದೆ ವೀಕ್ಷಕರೇ ಹಣ ಸಂಪಾದನೆಯ ವಿಚಾರದಲ್ಲಿ ನಾವು ಈ ಮೇಲಿನ ವಿಷಯಗಳನ್ನು ಹಣದ ಸಮಸ್ಯೆ ನಮ್ಮನ್ನು ಕಾಡಲು ಸಾಧ್ಯವಿಲ್ಲ ಮತ್ತು ನಮ್ಮ ಯಶಸ್ಸನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು ನೋಡಿದ್ರಲ್ಲ ವೀಕ್ಷಕರೇ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಇಷ್ಟಾರೆ ನಮ್ಮ ಚಾನೆಲ್ಗೆ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ